ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ರಾಮನನ್ನು ಪುನಃ ಪ್ರಾರ್ಥಿಸಿದುದು, ವಸಿಷ್ಠನು ಕೌಸಲ್ಯಾದಿಗಳು ಮಂತ್ರಿ ಮೊದಲಾದವರು ರಾಮನನ್ನು ಪ್ರಾರ್ಥಿಸಿದುದು ಎಂಬ 106ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾಮನು ಯುಕ್ತಿಯುಕ್ತವಾದ ಮಾತಿನಿಂದ ಸಮಾಧಾನವನ್ನು ಹೇಳಿ ಸುಮ್ಮನಿರಲು ಭರತನು ಪುನಃ ರಾಮನನ್ನು ನೋಡಿ ಧರ್ಮಯುಕ್ತವಾದ ಬೇರೊಂದು ದಾರಿಯನ್ನು ಹಿಡಿದು ಮೃದು ವಾಕ್ಯಗಳಿಂದ, ಎಲೈ ಆರ್ಯನೇ, ಲೋಕದಲ್ಲಿ ನಿನ್ನಂಥವನು ಬೇರೆ ಯಾರುಂಟು? ದುಃಖದಲ್ಲಿ ನೀನು ಕೊರಗತಕ್ಕವನಲ್ಲ, ಸಂತೋಷದಿಂದ ನೀನು ಉಬ್ಬತಕ್ಕವನೂ ಅಲ್ಲ. ದುಃಖ ಸುಖಗಳೆರಡೂ ನಿನ್ನ ಮೇಲೆ ತಮ್ಮ ಶಕ್ತಿಯನ್ನು ತೋರಿಸಲಾರವು. ನಿನ್ನನ್ನು ಸರ್ವಜ್ಞನೆಂದು ಮಹಾತ್ಮರು ಪೂಜಿಸುವರು. ಹೀಗಿದ್ದರೂ ನೀನು ಹಿರಿಯರನ್ನು ಗೌರವಿಸುವುದಕ್ಕಾಗಿ ಒಂದೊಂದು ವಿಷಯವನ್ನು ಅವರನ್ನೇ ಕೇಳಿ ಸಂದೇಹವನ್ನು ತೀರಿಸಿಕೊಳ್ಳುವಂತೆ ನಟಿಸುತ್ತಿರುವೆ. ಸತ್ತವನ ಮೇಲೆ ದ್ವೇಷಬುದ್ಧಿಯನ್ನು ಬಿಟ್ಟು ಬಿಡುವ ಹಾಗೆಯೇ ಬದುಕಿರುವವನ ಮೇಲೆಯೂ ದ್ವೇಷವಿಲ್ಲದಿರುವುದು, ಇಲ್ಲದ ವಸ್ತುವಿನಲ್ಲಿ ಆಸೆಯನ್ನಿಡದಂತೆ ಇರುವ ವಸ್ತುವಿನಲ್ಲಿಯೂ ಆಸೆಯನ್ನು ಇಡದಿರುವುದು, ಈ ಎರಡು ವಿಧವಾದ ಮನೋದಾರ್ಢ್ಯವು ಭೂಮಿಯಲ್ಲಿ ಯಾವನಿಗುಂಟು ಆತನು ಯಾವುದಕ್ಕೂ ಸ್ವಲ್ಪವಾದರೂ ಪರಿತಪಿಸಲಾರನು. ಆದ್ದರಿಂದ ನೀನು ಹೇಳಿದಂತೆ ನನಗೆ ದುಃಖ ಲೇಷವೂ ಇಲ್ಲವು. ಹಾಗಿದ್ದರೆ ಹೀಗೆ ಸಂಕಟ ಪಡುವುದೇಕೆ ಎಂದು ನೀನು ಕೇಳಬಹುದು. ಎಲೈ ಪುರುಷ ಶ್ರೇಷ್ಠನೇ, ಯಾವನು ತ್ರಿಕಾಲಜ್ಞನಾಗಿರುವನೋ ಅಥವಾ ಯಾವನು ಜೀವಾತ್ಮ ಪರಮಾತ್ಮ ಸ್ವರೂಪಗಳನ್ನು ಚೆನ್ನಾಗಿ ಬಲ್ಲನು ಅಂಥವನು ಇಂತಹ ವ್ಯಸನ ಕಾಲಗಳಲ್ಲಿಯೂ ದುಃಖಿಸಲಾರನೆಂಬುದೇನೋ ನಿಜವು. ನೀನು ದುಃಖಿಸದಿದ್ದ ಮಾತ್ರಕ್ಕೆ ನಿನ್ನ ಕಷ್ಟವನ್ನು ನೋಡಿ ನಾನು ಹೇಗೆ ಸಹಿಸಲಿ? ಎಲೈ ಮಹಾತ್ಮನೇ, ನೀನಾದರೂ ದೇವ ಸಮಾನನು, ಸತ್ವಗುಣ ಸಂಪನ್ನನು, ಮಹಾಮಹಿಮೆಯುಳ್ಳವನು, ಸತ್ಯ ಪ್ರತಿಜ್ಞೆಯುಳ್ಳವನು. ಲೋಕದಲ್ಲಿ ನಿನಗೆ ತಿಳಿಯದುದು ಒಂದು ಇಲ್ಲವು. ಎಲ್ಲವನ್ನು ಚೆನ್ನಾಗಿ ವಿಮರ್ಶಿಸತಕ್ಕವನು, ಬಹಳ ಧೀಮಂತನು. ಈ ಸದ್ಗುಣ ರಾಶಿಗಳೆಲ್ಲವೂ ನಿನ್ನಲ್ಲಿ ತುಂಬಿರುವವು. ಈ ಭೂಲೋಕದ ಉತ್ಪತ್ತಿ ವಿನಾಶಗಳೆಲ್ಲವನ್ನು ತಿಳಿದ ಇಂತಹ ನೀನು ನನ್ನಂತಹವರಿಗೆ ಸಹಿಸಬಾರದ ಈ ಮಹಾದುಃಖವನ್ನು ಉಂಟು ಮಾಡಬಹುದೇ? ನೀಚಳಾದ ನನ್ನ ತಾಯಿಯು ನಾನಿಲ್ಲದ ಕಾಲದಲ್ಲಿ ನನಗೋಸ್ಕರವಾಗಿ ಈ ಪಾಪಕೃತ್ಯವನ್ನು ನಡೆಸಿಬಿಟ್ಟಳು.
ಇದು ನನಗೆ ಎಂದಿಗೂ ಸಮ್ಮತವಲ್ಲ. ನೀನು ಕೋಪವನ್ನು ಬಿಟ್ಟು ನನ್ನಲ್ಲಿ ಪ್ರಸನ್ನನಾಗಬೇಕು. ನಾನಾದರೂ ಈಗ ಧರ್ಮಪಾಶಕ್ಕೆ ಕಟ್ಟು ಬಿದ್ದಿರುವೆನು. ಆದುದರಿಂದ ಮಹಾಪಾಪಿಯಾದ ಈ ನನ್ನ ತಾಯಿಯು ಶಿಕ್ಷಾರ್ಹಳಾಗಿದ್ದರೂ ಆಕೆಯನ್ನು ತೀವ್ರವಾದ ದಂಡನೆಯಿಂದ ಕೊಲ್ಲದೆ ಬಿಟ್ಟಿರುವೆನು. ಲೋಕ ಪವಿತ್ರವಾದ ವಂಶದಲ್ಲಿ ಹುಟ್ಟಿ ಶುದ್ಧಾಚಾರವುಳ್ಳ ದಶರಥನಿಗೆ ಮಗನಾಗಿ ಜನಿಸಿ ಧರ್ಮಗಳೆಲ್ಲವನ್ನೂ ತಿಳಿದಿರುವ ನಾನು ಲೋಕನಿಂದಿತವಾದ ಅಧರ್ಮ ಕಾರ್ಯಕ್ಕೆ ಹೇಗೆ ಪ್ರವರ್ತಿಸಲಿ? ಇಷ್ಟೇ ಅಲ್ಲದೆ ನಮ್ಮ ತಂದೆಯಾದ ದಶರಥನೇ ನನಗೆ ಪರಮ ಗುರುವು. ಆತನು ಯಾಗಾದಿ ಕ್ರಿಯೆಗಳನ್ನು ನಡೆಸಿದವನು. ಇದರ ಮೇಲೆ ವಯೋವೃದ್ಧನು ಮತ್ತು ನಮ್ಮೆಲ್ಲರಿಗೂ ಆತನೇ ರಾಜನು. ಅವನು ಲೋಕಾಂತರವನ್ನು ಸೇರಿಬಿಟ್ಟಿರುವನು. ತಂದೆಯಾದ ಆತನು ನಮಗೆ ದೈವ ಸಮಾನನೆಂದು ತಿಳಿದೆ ಆತನನ್ನು ಈ ಸಭೆಯಲ್ಲಿ ನಿಂದಿಸುವುದಕ್ಕೆ ನನ್ನ ಮನಸ್ಸು ಹಿಂತೆಗೆಯುತ್ತಿರುವುದು. ಲೋಕದಲ್ಲಿ ಧರ್ಮಜ್ಞನಾದ ಯಾವನು ತಾನೇ ಒಬ್ಬ ಹೆಂಗಸಿನ ಸಂತೋಷಕ್ಕಾಗಿ ಧರ್ಮ ಅರ್ಥಗಳೆರಡಕ್ಕೂ ಹಾನಿಯನ್ನು ತರುವ ಈ ಪಾಪ ಕಾರ್ಯಕ್ಕೆ ಪ್ರಯತ್ನಿಸುವನು? ಕೊನೆಗಾಲಕ್ಕೆ ತಕ್ಕಂತೆ ಮನುಷ್ಯನ ಬುದ್ಧಿಯು ಕೆಟ್ಟು ಹೋಗುವುದೆಂಬ ಲೋಕವಾರ್ತೆಯು ಈ ನಮ್ಮ ತಂದೆಯ ದುಷ್ಕೃತ್ಯದಿಂದ ಚೆನ್ನಾಗಿ ನಿದರ್ಶನಕ್ಕೆ ಬಂದಂತಾಯಿತು. ಎಲೈ ರಾಮನೇ, ಕೈಕೇಯಿಯ ಕೋಪವನ್ನು ನೋಡಿ ಭಯದಿಂದಲೂ ಆಕೆಯಲ್ಲಿ ಮೋಹದಿಂದಲೂ ಸಾಹಸ ಬುದ್ಧಿಯಿಂದಲೂ ನಮ್ಮ ತಂದೆಯು ನಡೆಸಿಬಿಟ್ಟ ಈ ಧರ್ಮಾತಿಕ್ರಮವನ್ನು ನೀನು ಚೆನ್ನಾಗಿ ಪರ್ಯಾಲೋಚಿಸಿ ಅದನ್ನು ತಪ್ಪಿಸಬೇಕು. ಆತನ ದುರ್ಮಾರ್ಗವನ್ನು ಸನ್ಮಾರ್ಗಕ್ಕೆ ತರುವುದು ನಿನಗೆ ಸೇರಿದುದಲ್ಲವೇ? ತಂದೆಯು ಮಾಡಿದ ಧರ್ಮಾತಿಕ್ರಮವನ್ನು ಯಾವ ಪುತ್ರನು ತಿದ್ದುವುದಕ್ಕೆ ಯತ್ನಿಸುವನು ಆತನೇ ಸತ್ಪುತ್ರನೆನಿಸುವನು. ಹಾಗಿಲ್ಲದವನು ಪುತ್ರನೆನಿಸುವುದೇ ಇಲ್ಲವು. ನಿನಗೆ ಆ ಅಪವಾದವು ಬರಬಾರದಲ್ಲವೇ? ತಂದೆಯು ಸಜ್ಜನರಿಗೆ ನಿಂದಿತವಾದ ಯಾವುದೋ ಒಂದು ಪಾಪಕಾರ್ಯವನ್ನು ಮಾಡಿದ ಮಾತ್ರಕ್ಕೆ ಆ ಅಪವಾದಕ್ಕೆ ನೀನು ಭಾಗಿಯಾಗಬಾರದು ಅಲ್ಲವೇ? ಮುಖ್ಯವಾಗಿ ಕೈಕೇಯಿಯನ್ನು ನನ್ನನ್ನು ನಮ್ಮ ತಂದೆ ಕೈಕೇಯಿಯನ್ನು ನನ್ನನ್ನು ನಮ್ಮ ತಂದೆ ತಾಯಿಯನ್ನು ನಮ್ಮ ಇಷ್ಟ ಮಿತ್ರ ಬಂಧುಗಳೆಲ್ಲರನ್ನು ನಮ್ಮ ದೇಶದ ಸಮಸ್ತ ಪ್ರಜೆಗಳನ್ನು ಅಪಾಯವಿಲ್ಲದೆ ಕಾಪಾಡಬೇಕಾದುದು ನಿನ್ನ ಭಾರವಾಗಿರಲಿಲ್ಲವೇ? ಅಣ್ಣ, ಈ ಅರಣ್ಯವಾಸವೆಲ್ಲಿ, ಕ್ಷತ್ರಿಯ ಧರ್ಮವೆಲ್ಲಿ, ಈ ಜಟೆಗಳಲ್ಲಿ, ರಾಜ್ಯ ರಕ್ಷಣೆಯಲ್ಲಿ? ಹೀಗೆ ಕುಲಕ್ಕೂ ಸ್ವರೂಪಕ್ಕೂ ವಿರುದ್ಧವಾದ ಕಾರ್ಯವನ್ನು ನಡೆಸುವುದು ನಿನಗೆ ಉಚಿತವೇ? ಎಂದಿಗೂ ಅದು ನಿನಗೆ ಉಚಿತವಲ್ಲ. ಕ್ಷತ್ರಿಯನಾಗಿ ಹುಟ್ಟಿದ ಮೇಲೆ ಆತನಿಗೆ ಪಟ್ಟಾಭಿಷೇಕವೆಂಬುದು ಮೊದಲನೆಯ ಧರ್ಮವು. ಇದರಿಂದಲೇ ಕ್ಷತ್ರಿಯನು ಪ್ರಜಾ ಪರಿಪಾಲನಕ್ಕೆ ಯೋಗ್ಯತೆಯನ್ನು ಪಡೆಯುವನು. ಹೀಗಿರುವಾಗ ಕ್ಷತ್ರಿಯನಾಗಿ ಹುಟ್ಟಿದವನು ಯಾವನು ತಾನೇ ತ್ಯಾಗ ಭೋಗಗಳಿಂದ ಕೂಡಿ ಪ್ರತ್ಯಕ್ಷ ಫಲವನ್ನು ತೋರಿಸತಕ್ಕ ಪ್ರಜಾಪಾಲನವೆಂಬ ಪರಲೋಕ ಶ್ರೇಯಸ್ಸಾಧನಭೂತವಾದ ಸ್ವಧರ್ಮವನ್ನು ಬಿಟ್ಟು ಪಕ್ಷವಾಗಿ ಅಂಗಲೋಪಾದಿಗಳುಂಟಾಗಬಹುದಾದುದರಿಂದ ಸಂದೇಹಾಸ್ಪದವಾದ ಫಲಸಿದ್ಧಿಯುಳ್ಳದ್ದಾಗಿ ಲಕ್ಷಣಗಳಿಲ್ಲದುದರಿಂದ ನಿರೂಪಿಸಲ ಸಾಧ್ಯವಾಗಿ ಕಾಲಾಂತರ ಫಲಪ್ರದವಾದ ತಾಪಸ ಧರ್ಮವನ್ನು ಆಚರಿಸುವನು. ಕ್ಷತ್ರಿಯನಿಗೆ ಈ ಧರ್ಮವು ಯಾವ ಪ್ರಮಾಣದಿಂದಲೂ ವಿಹಿತವಾದುದಲ್ಲ. ಒಂದು ವೇಳೆ ನೀನು ವಿಶೇಷ ಕ್ಲೇಶಕರವಾದ ಧರ್ಮವನ್ನೇ ಆಚರಿಸಬೇಕೆಂಬ ಉತ್ಸಾಹವುಳ್ಳವನಾಗಿರುವ ಪಕ್ಷದಲ್ಲಿ ರಾಜ್ಯಭಾರವನ್ನು ವಹಿಸಿ ಚತುರ್ವರ್ಣದವರು ಅವರವರ ಸ್ವಧರ್ಮವನ್ನು ಬಿಡದೆ ನಡೆಯುವಂತೆ ನಿಯಮಿಸಿ ಧರ್ಮದಿಂದ ರಾಜ್ಯವನ್ನು ಪಾಲಿಸು. ಇದು ಕ್ಲೇಶಕರವಾದುದೇ ಹೊರತು ಸುಲಭವಲ್ಲ. ಕೇವಲ ವನವಾಸವಷ್ಟೇ ಅಲ್ಲ, ರಾಜ್ಯವಾಸವು ರಾಜನ ಅಧಿಕಾರವು ಅಷ್ಟೇ ಕ್ಲೇಶಕರವಾದುದು. ಧರ್ಮಜ್ಞರು ನಾಲ್ಕು ವಿಧವಾದ ಆಶ್ರಮಗಳಲ್ಲಿಯೂ ಗೃಹಸ್ಥಾಶ್ರಮವೇ ಶ್ರೇಷ್ಠವೆಂದು ಹೇಳುವರಲ್ಲವೇ? ಆ ಗೃಹಸ್ಥಾಶ್ರಮವನ್ನು ನೀನು ಹೇಗೆ ಬಿಡಬಹುದು? ವಿದ್ಯೆಯಲ್ಲಿಯಾಗಲಿ, ವಯಸ್ಸಿನಲ್ಲಿಯಾಗಲಿ, ಕ್ರಮದಲ್ಲಿಯಾಗಲಿ ನಿನಗಿಂತಲೂ ನಾನು ಹಿಂದಾಗಿರುವೆನು. ಎಲ್ಲ ಭಾಗಗಳಲ್ಲಿಯೂ ನನಗಿಂತಲೂ ಹಿರಿಯನಾದ ನೀನು ಇರುವಾಗ ನಾನು ಹೇಗೆ ರಾಜ್ಯವನ್ನು ಪಾಲಿಸಬಲ್ಲೆನು? ಒಂದು ವೇಳೆ ನೀನು ನಿನ್ನಂತೆಯೇ ನಾನು ಚಿಕ್ಕವನಲ್ಲವೇ ಎಂದು ಕೇಳಬಹುದು. ನಾನು ವಯಸ್ಸಿನಲ್ಲಿ ಮಾತ್ರವೇ ಚಿಕ್ಕವನಲ್ಲ, ಗುಣದಲ್ಲಿಯೂ ಬುದ್ಧಿಯಲ್ಲಿಯೂ ನಿನಗಿಂತ ನಾನು ಬಹಳ ಕೀಳಾದವನು. ನನ್ನ ಸ್ಥಿತಿಯು ಬಹಳ ಹೀನವಾದುದು. ಇದರ ಮೇಲೆ ನಿನ್ನನ್ನು ಬಿಟ್ಟು ನಾನು ಬದುಕಿರುವುದೇ ಸಾಧ್ಯವೆಂದು ನನಗೆ ತೋರಿಲ್ಲ. ಇನ್ನು ರಾಜ್ಯವನ್ನು ಹೇಗೆ ನಡೆಸಬಲ್ಲೆನು? ಎಲೈ ಧರ್ಮಜ್ಞನೇ, ನೀನು ನಿಜ ಧರ್ಮವನ್ನು ಅವಲಂಬಿಸಿ ಬಂಧುಗಳೊಡಗೂಡಿ ನಿಷ್ಕಂಟಕವಾದ ನಿನ್ನ ತಂದೆಯ ರಾಜ್ಯವನ್ನು ಎಚ್ಚರಿಕೆಯಿಂದ ಚೆನ್ನಾಗಿ ಪರಿಪಾಲಿಸುತ್ತಿರು. ಪ್ರಜೆಗಳೆಲ್ಲರೂ ಮಂತ್ರಜ್ಞರಾದ ವಸಿಷ್ಠಾದಿಗಳೊಡನೆಯೂ ಋತ್ವಿಕ್ಕುಗಳೊಡನೆಯೂ ಸೇರಿ ನಿನಗೆ ಇಲ್ಲಿಯೇ ಸಮಂತ್ರಕವಾಗಿ ಪಟ್ಟಾಭಿಷೇಕವನ್ನು ನಡೆಸಲಿ. ದೇವೇಂದ್ರನು ಲೋಕಗಳೆಲ್ಲವನ್ನೂ ಜಯಿಸಿದ ಮೇಲೆ ದೇವತೆಗಳಿಂದ ಅಭಿಷಿಕ್ತನಾದಂತೆ ನೀನು ನಮ್ಮಿಂದ ಅಭಿಷಿಕ್ತನಾಗಿ ಪ್ರಜಾಪಾಲನಾರ್ಥವಾಗಿ ಅಯೋಧ್ಯೆಗೆ ಪ್ರಯಾಣ ಮಾಡು. ದೇವರ್ಷಿ ಪಿತೃಋಣಗಳೆಂಬ ಮೂರು ಋಣವನ್ನು ತೀರಿಸಿಕೊಂಡು ಶತ್ರುಗಳೆಲ್ಲರನ್ನೂ ಹುಟ್ಟಡಗಿಸಿ ಇಷ್ಟ ಬಂಧುಗಳ ಕೋರಿಕೆಗಳೆಲ್ಲವನ್ನೂ ಈಡೇರಿಸಿಕೊಟ್ಟು ನಮ್ಮ ರಾಜ್ಯವನ್ನು ನನ್ನನ್ನು ರಕ್ಷಿಸುತ್ತಿರು. ಈಗಲೇ ನಿನ್ನ ಅಭಿಷೇಕೋತ್ಸವವನ್ನು ನೋಡಿ ನಿನ್ನ ಮಿತ್ರರೆಲ್ಲರೂ ಆನಂದಿಸಲಿ. ಈಗಲೇ ನಿನ್ನ ಅಭಿಷೇಕ ವೃತ್ತಾಂತವನ್ನು ಕೇಳಿ ನಿನ್ನ ಶತ್ರುಗಳೆಲ್ಲರೂ ಭಯದಿಂದ ದಿಕ್ಕು ದಿಕ್ಕಿಗೆ ಓಡಿ ಹೋಗಲಿ. ಎಲೈ ಆರ್ಯನೇ, ನನ್ನ ತಾಯಿಗುಂಟಾಗಿರುವ ಲೋಕನಿಂದೆಯನ್ನು ತಪ್ಪಿಸಿ ನನ್ನ ತಂದೆಯನ್ನು ದೋಷರಹಿತನನ್ನಾಗಿ ಮಾಡು. ಇದು ನಾನು ತಲೆ ತಗ್ಗಿಸಿ ಪ್ರಣಾಮ ಮಾಡಿ ಬೇಡುವೆನು. ಲೋಕರಕ್ಷಕನಾದ ಪರಮಾತ್ಮನು ಪ್ರಾಣಿವರ್ಗದಲ್ಲಿ ಹೇಗೋ ಹಾಗೆ ನೀನು ನನ್ನಲ್ಲಿಯೂ ಬಂಧುಗಳಲ್ಲಿಯೂ ಇನ್ನೂ ಇಲ್ಲಿರುವ ಸಮಸ್ತ ಜನರಲ್ಲಿಯೂ ಅನುಗ್ರಹವನ್ನು ತೋರಿಸು. ನಾನು ಇಷ್ಟು ಪ್ರಾರ್ಥಿಸಿಕೊಂಡರೂ ಕೇಳದೆ ನೀನು ಕಾಡಿನಲ್ಲಿಯೇ ಇರುವುದಾದರೆ ನಾನು ನಿನ್ನೊಡನೆಯೇ ಇರುವೆನು ಎಂದನು. ಹೀಗೆ ಭರತನು ಸಾಂತ್ವನ ವಾಕ್ಯಗಳನ್ನು ಹೇಳಿ ತಲೆಯನ್ನು ತಗ್ಗಿಸಿ ಪ್ರಾರ್ಥಿಸುತ್ತಿದ್ದರು. ಧೀರನಾದ ರಾಮನು ಪಿತೃವಾಕ್ಯ ಪರಿಪಾಲನ ವ್ರತದಲ್ಲಿಯೇ ದೃಢ ಸಂಕಲ್ಪವುಳ್ಳವನಾಗಿ ಅಯೋಧ್ಯೆಗೆ ಹಿಂತಿರುಗಲು ಇಷ್ಟಪಡಲೇ ಇಲ್ಲ. ಅಲ್ಲಿದ್ದ ಜನರೆಲ್ಲರೂ ಆ ರಾಮನ ಅದ್ಭುತವಾದ ಮನಸ್ಥೈರ್ಯವನ್ನು ನೋಡಿ ಸಂತೋಷದಲ್ಲಿಯೂ ದುಃಖದಲ್ಲಿಯೂ ತೂಗಾಡುತ್ತಿದ್ದರು. ಆಗ ರಾಮನನ್ನು ಪ್ರಾರ್ಥಿಸುತ್ತಿರುವ ಭರತನನ್ನು ನೋಡಿ ಅಲ್ಲಿದ್ದ ಋತ್ವಿಕ್ಕುಗಳು, ಪುರಜನರು, ಸಂಕಟದಿಂದ ಗೋಳಿಡುತ್ತಿರುವ ಮಾತೆಯರು ಭರತನನ್ನು ಕೊಂಡಾಡುತ್ತಾ ತಾವು ರಾಮನನ್ನು ಬಾರಿ ಬಾರಿಗೂ ಪ್ರಾರ್ಥಿಸುತ್ತಿದ್ದರು. ಇಲ್ಲಿಗೆ 106ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.